ಒಂದು ಗ್ರಾಮದಲ್ಲಿ ಸಾವೇನಾದ್ರೂ ಸಂಭವಿಸಿದ್ರೆ ಅಲ್ಲಿನ ಜನರು ಆ ಮನೆಗೆ ಹೋಗಿ ಸಾಂತ್ವನ ಹೇಳೋದು ಎಲ್ರಿಗೂ ಗೊತ್ತೇ ಇದೆ. ಹಾಗೆ ಸತ್ತವರ ಮನೆಯ ಮುಂದೆ ಏನೆಲ್ಲ ಕೆಲಸಗಳ ಆಗ್ಬೇಕೋ, ಅವ್ರನ್ನ ಹೂಳ್ಬೇಕೋ ಅಥವಾ ಅವ್ರನ್ನ ಸುಡಬೇಕೋ, ಇವೆಲ್ಲ ಕೆಲಸಗಳನ್ನ ಗ್ರಾಮದ ಮುಖ್ಯಸ್ಥರು ಅಥವಾ ಗ್ರಾಮದಲ್ಲಿರುವಂತಹ ಜನರು ಮುಂದೆ ನಿಂತು ಆ ಕೆಲಸಗಳನ್ನೆಲ್ಲ ನೋಡ್ಕೊಳ್ತಾರೆ. ಆ ಒಂದು ಗ್ರಾಮ ಹೇಗಿರುತ್ತೆ ಅಂದ್ರೆ ನೀರವ ಮೌನ ಆವರಿಸಿಕೊಂಡಿರೋ ತರ ಇರುತ್ತೆ. ಸಾವಿನ ಮನೆ ಅಥವಾ ಸಾವಿನ ಗ್ರಾಮ, ಸಾವಿನ ಊರು ಅಂತಾನೆ ಹೇಳ್ಬಹುದು. ಅದನ್ನ ಹೇಳ ತೀರದ್ದಾಗಿರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮದಲ್ಲಿ ಒಂದೇ ದಿನ ಕಾಕತಾಳೀಯ ಎನ್ನುವಂತೆ ಎಂಟು ಜನ ಸಾವನ್ನಪ್ಪಿದ್ದಾರೆ. ಅದು ಕೂಡ ವಿವಿಧ ಕಾರಣಗಳಿಂದ ಸಾವನ್ನಪ್ಪಿದ್ದಾರೆ. ಆ ಗ್ರಾಮದಲ್ಲಿ ಒಟ್ಟು ಮೂರು ಸಾವಿರ ಜನರಿರ್ತಾರೆ. ಆ ಮೂರು ಸಾವಿರ ಜನರಲ್ಲಿ ಎಂಟು ಜನ ಒಂದೇ ದಿನ, ಗುರುವಾರದ ಒಂದೇ ದಿನ ಎಂಟು ಜನ ಸಾವನ್ನಪ್ಪಿದ್ದಾರೆ. ಅದು ಕೂಡ ವಿವಿಧ ಕಾರಣಗಳಿಗೆ ಸಾವನ್ನಪ್ಪಿದ್ದಾರೆ. ಡೆಂಗ್ಯೂ ಬಂದಿರುವಂತಹ ವಿಚಾರ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ದಿನಗಳಲ್ಲಿ ಸಾವಿರದ ಐನೂರು ಪ್ರಕರಣಗಳಿಗಿಂತ ಹೆಚ್ಚಿನ ಪ್ರಕರಣಗಳು ಕರ್ನಾಟಕದಲ್ಲಿ ಇನ್ನೂ ಕೂಡ ಡೆಂಗ್ಯೂ ಪ್ರಕರಣಗಳಿವೆ. ಅದು ಬಿಟ್ಟು ತುಂಬಾ ಜನ ಸಾವನ್ನಪ್ಪಿರುವಂತಹ ವಿಚಾರ ಕೂಡ ಗೊತ್ತೇ ಇದೆ. ಡೆಂಗ್ಯೂಗಾಗಿ ಹಲವಾರು ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಅದನ್ನ ನಿಯಂತ್ರಣ ಮಾಡೋದು ಹೇಗೆ ಎನ್ನುವಂತಹ ವಿಚಾರಗಳನ್ನ ಸಾಕಷ್ಟು ಜನರು ಮಾತನಾಡ್ತಾ ಇದ್ದಾರೆ. ಈ ವಿಚಾರ ಬದಿಗಿಟ್ರೆ ಈ ಒಂದು ಗ್ರಾಮದಲ್ಲಿ ಡೆಂಗ್ಯೂ ಬಂದಿರಬಹುದಾ ಅನ್ನುವಂತಹ ಶಂಕೆ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಯಾರೆಲ್ಲ ಸತ್ತಿದ್ದಾರೆ, ಅವರ ಕಾರಣ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀವಿ ಕೇಳಿ. ಮಾರಜ್ಜಿ ಎನ್ನುವ ಆಕೆ ಅರವತ್ತು ವರ್ಷ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾರೆ. ಈ ಈ ವಿಚಾರಕ್ಕೆ ಬರೋದಾದ್ರೆ ಅವರಿಗೆ ವಯಸ್ಸಾಗಿತ್ತು, ಅರವತ್ತು ವರ್ಷ ಆಗಿತ್ತು, ಆ ಒಂದು ಕಾರಣಕ್ಕೆ ಸಾವನ್ನಪ್ಪಿದ್ದಾಳೆ. ಇನ್ನೊಬ್ರು ಸಂತೋಷ್ ಅಂತ ಹೇಳಿ ಮೂವತ್ತೆರಡು ವರ್ಷ, ಆತನಿಗೆ ವಾಂತಿ ಭೇದಿಯಿಂದ ಸಾವನ್ನಪ್ಪಿದ್ದಾನೆ. ಅದೇ ಗ್ರಾಮದ ಒಬ್ಬ ಯುವಕ, ಮೂವತ್ತೆರಡು ವರ್ಷ ವಯಸ್ಸಾಗಿತ್ತು, ವಾಂತಿ ಭೇದಿಯಿಂದ ಸಾವನ್ನಪ್ಪಿದ್ದಾನೆ. ಡೆಂಗ್ಯೂವಿನ ಗುಣಲಕ್ಷಣದಲ್ಲೂ ಕೂಡ ಈ ವಾಂತಿ ಭೇದಿ ಎನ್ನುವಂತಹ ಲಕ್ಷಣ ಕೂಡ ಆಡ್ ಆಗಿರುತ್ತೆ. ಆ ವಿಚಾರ ಬಿಟ್ರೆ ಈರಮ್ಮ ಅನ್ನುವಂತಹ ಮಹಿಳೆ ಅರವತ್ತ ಐದು ವರ್ಷ ಜ್ವರದಿಂದ ಸಾವನ್ನಪ್ಪಿದ್ದಾಳೆ. ಡೆಂಗ್ಯೂ ಕೂಡ ಇದ್ರಲ್ಲಿ ಆಡ್ ಆಗ್ತಾ ಹೋಗುತ್ತೆ. ಹಾಗೆ ಭೀಮಕ್ಕ ಅನ್ನುವಂಥವಳು ಅರವತ್ತು ವರ್ಷ ವಾಂತಿ ಭೇದಿಯಿಂದ ಸಾವನ್ನಪ್ಪಿರ್ತಾಳೆ. ಸುನೀಲ್ ಇಪ್ಪತ್ತೈದು ವರ್ಷ ಜ್ವರದಿಂದ ಸಾವನ್ನಪ್ಪಿದ್ದಾನೆ. ಹಾಗೆ ಶಾಂತಮ್ಮ ಅರವತ್ತೈದು ವರ್ಷ ವಯೋಸಹಜತೆಯಿಂದ ಸಾವನ್ನಪ್ಪಿರ್ತಾಳೆ. ಹಾಗೂ ಮೂರು ದಿನದ ಗಂಡು ಮಗು ಉಸಿರಾಟದ ಸಮಸ್ಯೆಯಿಂದ ಸಾವನ್ನಪ್ಪಿರುತ್ತೆ. ಇದು ಸತ್ತವರ ಲೀಸ್ಟ್ ಆಗಿದೆ. ಹಾಗಾದ್ರೆ ಈ ವಯೋಸಹಜ ಕಾಯಿಲೆ ಅಂತ ಅದನ್ನ ಬದಿಗಿಟ್ರೆ ವಾಂತಿ ಭೇದಿಯಿಂದ ಸತ್ತಿರುವಂತಹ ಅಥವಾ ವಾಂತಿ ಭೇದಿ ಜ್ವರಗಳ ಲಕ್ಷಣಗಳನ್ನ ಕಂಡು ಬಂದಿದ್ದು ಅವರು ಸತ್ತಿರುವಂತಹವರೇ ಜಾಸ್ತಿ ಇದ್ದಾರೆ. ಅರವತ್ತೈದು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತೆರಡು ವರ್ಷದ ಯುವಕರಾಗಿರಬಹುದು, ಮಹಿಳೆಯಾಗಿರಬಹುದು ಅಥವಾ ವಯಸ್ಸಾದವರಾಗಿರಬಹುದು, ಇವರೆಲ್ಲರೂ ಕೂಡ ಜ್ವರ ಹಾಗೆ ವಾಂತಿ ಭೇದಿಯಿಂದ ಸಾವನ್ನಪ್ಪಿರುವಂತವರಾಗಿರ್ತಾರೆ. ಹಾಗಾದ್ರೆ ಇವರಿಗೆಲ್ಲ ಹಾಸ್ಪಿಟಲ್ ಹೋಗೇ ಇಲ್ವಾ?
ಅಲ್ಲಿ ಯಾವ ಅಕ್ಕಪಕ್ಕದಲ್ಲೂ ಹಾಸ್ಪಿಟಲ್ ಇಲ್ವಾ? ಹಾಸ್ಪಿಟಲ್ ಇದ್ರೂ ಕೂಡ ಇವರು ತೋರಿಸ್ಕೊಂಡಿಲ್ವಾ? ಜಿಲ್ಲಾಸ್ಪತ್ರೆ ಹತ್ತಿರವಿದ್ರೂ ಕೂಡ ಯಾರು ಈ ಜ್ವರ ಹಾಗೂ ಕೆಮ್ಮು ಅಥವಾ ವಾಂತಿ ಭೇದಿಗೆ ಚಿಕಿತ್ಸೆಯನ್ನ ಮಾಡೋಕೆ ಹೋಗಿಲ್ವಾ? ಅದೇ ವೀಕ್ಷಕರೇ, ಯಾವ್ದಾದ್ರೂ ಬಂದ್ರೆ ಜ್ವರ ಆಗಿರ್ಬೋದು, ವಾಂತಿ ಭೇದಿ ಆಗಿರ್ಬೋದು, ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಆಸ್ಪತ್ರೆಗೆ ಹೋಗಿ ಏನೂ ಆಗಿಲ್ಲ ಅಂತ ನೀವೇ ಡಾಕ್ಟರ್ ಆಗೋಕ್ ಹೋಗ್ಬೇಡಿ. ಅದರಿಂದನೇ ಎಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಈ ವಿಚಾರವನ್ನ ಬದಿಗಿಟ್ರೆ ಅಲ್ಲಿ ಕಾಡುವಂತಹ ಪ್ರಶ್ನೆ ಏನು ಅಂತಂದ್ರೆ, ಜಿಲ್ಲಾಸ್ಪತ್ರೆಗೆ ಹೋಗೇ ಇಲ್ವಾ ಅಥವಾ ಆ ಒಂದು ಜಿಲ್ಲೆಯಲ್ಲಿ ಆಸ್ಪತ್ರೆಗೆ ಇಲ್ವಾ, ಸರ್ಕಾರಿ ಆಸ್ಪತ್ರೆಗಳೇ ಇಲ್ವಾ? ಇದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾದ್ರೆ ಯಾವ ಒಂದು ಊರಿನಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ನೋಡೋದಾದ್ರೆ, ಹೊಸ ಕುಂದವಾಡ ಎನ್ನುವಂತಹ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಎಂಟು ಜನ ಸಾವನ್ನಪ್ಪಿದ್ದಕ್ಕೆ ಅಲ್ಲಿ ಸ್ಮಶಾನದ ಕೊರತೆಯಾಗಿದೆ. ಅದಕ್ಕೋಸ್ಕರ ಏನು ಮಾಡೋದು ಅಂತ ಗೊತ್ತಾಗದೆ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಗ್ರಾಮದಲ್ಲಿ ಎಂಟು ಜನ ಸತ್ತೋಗಿದ್ದಾರೆ, ಎಲ್ಲ ಹೂಳ್ಬೇಕು ಅಥವಾ ಎಲ್ಲಿ ಸುಡಬೇಕು ಅವರನ್ನ ಅಂತ ಗೊತ್ತಾಗದೆ ಪ್ರತಿಭಟನೆಯನ್ನ ಕೈಗೆತ್ತಿಕೊಂಡಿರುವಂತಹ ಘಟನೆ ನಡೆದಿದೆ. ಇದು ವಿಚಿತ್ರ ಅಂತಾನೆ ಹೇಳ್ಬಹುದು, ಹಾಗೆ ಕುತೂಹಲವನ್ನ ಕೂಡ ಮೂಡಿಸುತ್ತೆ. ಈಗ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಸಾವು ನೋವುಗಳ ಪೈಕಿಯಲ್ಲಿ ಸಾಕಷ್ಟು ಜನ ವಾಂತಿ ಭೇದಿ ಜ್ವರದಿಂದ ಸತ್ತಿರುವಂತದ್ದು ಅನುಮಾನಗಳನ್ನ ಮೂಡಿಸಿದೆ. ದಯವಿಟ್ಟು ಡೆಂಗ್ಯೂ ಇದ್ದವರು ಹಾಸ್ಪಿಟ್ಲಿಗೆ ಹೋಗಿ ಅಥವಾ ಸ್ವಲ್ಪ ಜ್ವರ ಇದ್ದವರು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ನಿಮಗ್ ನೀವೇ ಡಾಕ್ಟರ್ ಆಗೋಕ್ ಹೋಗ್ಬೇಡಿ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಎಂಟು ಜನರ ಈ ಒಂದು ಅಂತ್ಯಕ್ರಿಯೆಗೆ ಎಲ್ಲರೂ ಕೂಡ ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.